Good morning ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. 120 ಕಿಲೋಮೀಟ್ರ್ ಇದೆ. ಸೊ ಅದರಿಂದ ಬೆಳಗಿನ ಬೆಳಗ್ಗೆ ಬೇಗ ಬಿಟ್ಟಿದ್ದೀವಿ. 5:45 ಸಮಯ. ನಾವೀಗ ಸಿಟಿ ತೊಗೊಳಕ್ಕಾಗಲ್ಲ ಸಿಲ್ಕ್ ಬೋರ್ಡ್ ಮೇಲೆ. ಸೊ ಅದರಿಂದ ನಾವು ಸೀದಾ ನೈಸ್ ರೋಡ್ ಮೇಲೆ ಹೋಗ್ತೀನಿ. ಆಮೇಲೆ ಇವತ್ತು ನಮ್ಮ ಸಂಚಾರಿ ಗ್ರೂಪಲ್ಲಿ ಎಲ್ಲ ವಾಲ್ಪರೈಗೆ ಮಾನ್ಸೂನ್ ರೈಡ್ ಹೊರಟಿದ್ದಾರೆ. ವರ್ಷದ ಮೊದಲ ಮಾನ್ಸೂನ್ ರೈಡು ನಮ್ಮ ಫ್ರೆಂಡ್ಸ್ಗೆ. ಸೊ ಅವ್ರಿಗೆಲ್ಲ ಆಲ್ the best ಅಂತ ಹೇಳ್ತಾ ಇವತ್ತಿನ ಪಯಣನ ಸ್ಟಾರ್ಟ್ ಮಾಡೋಣ. ಸದ್ಯಕ್ಕೆ ಚಾರ್ಜಿಂಗ್ ಅಂತ ಹಾಕ್ಕೊಂಡಿಲ್ಲ. ಲಾಸ್ಟ್ ವೀಡಿಯೋಲಿ ಮಿರರ್ ಫುಲ್ ಟೆಸ್ಟ್ ಮಾಡಿದ್ವಿ ನಾವು ದಂಡಿಗ್ನಳ್ಳಿ ಲೇಕ್ ಹೋದಾಗ. ಬಟ್ ಅನ್ಫಾರ್ಚುನೇಟ್ಲಿ ಅದು ಏನು ರೆಕಾರ್ಡಿಂಗೇ ಆಗಿರಲಿಲ್ಲ, ಅದರಿಂದ ವ್ಲಾಗ್ ಬಿಟ್ಟಿಲ್ಲ ಅದ್ರ ಬಗ್ಗೆ. ಅಂದರೆ ಆ್ಯಕ್ಚುಲಿ ರೆಕಾರ್ಡಿಂಗ್ ಆಗಿತ್ತು, ನಾನು ಮಾನ್ಸೂನ್ ರೈಡ್ದೇನೋ ಕ್ಲಿಪ್ ಮಾಡ್ಬೇಕಾದ್ರೆ ಬ್ಯಾಕಪ್ ತೊಗೊಳ್ದೇನೆ ಡಿಲೀಟ್ ಮಾಡಿಬಿಟ್ಟೆ. ಸೊ ಅದರಿಂದ ಈ ವಿಡಿಯೋಲಿ ಈ ಮಿರರ್ ಬಗ್ಗೆನೂ ಒಂದು ಹೇಳ್ತೀನಿ, ಯಾಕಂದರೆ completely happy I am with this mirrors. ನಾನು ಯಾವುದಕ್ಕೆ ಇನ್ವೆಸ್ಟ್ ಮಾಡಿದ್ದೀನಲ್ಲ ಈ ದುಡ್ಡು ವರ್ತ್ ಅಂತ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ಲೇಟ್ ಆದರೂ ಬ್ಯಾಂಗ್ಳೂರು ಎದ್ದೇಳಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. 6:20 ಮೇಲೆ ಈ ರೋಡಲ್ಲಿ ಬರೋಕ್ಕಾಗಲ್ಲ. ಆಮೇಲೆ ಈ ಸ್ವಿಚ್ ಬಂತ ಅಂದರೆ ವಾರಂಟಿಗೆ ಹಾಕಿದ್ದೆ ಈ ಸ್ವಿಚ್ಚು. ನಮ್ಮ ಮ್ಯಾಡ್ ಡಾಗ್ಸ್ದು ಸ್ಕೌಟೆಕ್ಸ್ದು ಸ್ವಿಚ್ಚು ಮೊನ್ನೆ ಮಾನ್ಸೂನ್ ರೈಡ್ ಮುಗಿಸ್ಕೊಂಬರೋಷ್ಟ್ರಲ್ಲಿ ವರ್ಕ್ ಆಗಿಲ್ಲ. ಬಟ್ ವಾರಂಟಿಲಿ ಇದ್ದಿದ್ದರಿಂದ ಕೊಟ್ಟಿದ್ದೀನಿ SDRC ಮೋಟರ್ಸ್ಗೆ. ಅವರೇನೋ ಮ್ಯಾಡ್ ಡಾಗ್ ಕಂಪ್ನಿಗೆ ಕಳಿಸ್ಬೇಕಂತೆ. ತುಂಬ ಡಿಲೇ ಇದೆ ಸ್ನೇಹಿತರೆ ಪ್ರಾಸೆಸ್. ನೀವು ಮ್ಯಾಡ್ ಡಾಗ್ಸ್ ಅಂದ್ಕೋತಾ ಇರ್ಬೋದು ದುಡ್ಡಷ್ಟು ಖರ್ಚು ಮಾಡಿ ಏನಂತ, ಏನೂ ಇಲ್ಲ. HJGನೂ ಒಂದೇ, ಮ್ಯಾಡ್ ಡಾಗ್ಸು ಒಂದೇ. ಹೌದು, quality wise, but doesn't matter. ನೀವು ತುಂಬ ಏನು ರಾತ್ರಿ ಹೊತ್ತು ಗಾಡಿ ಓಡಿಸಲ್ಲ. I would tell you, HJGಗೆ ಹೋಗಿ ಸುಮ್ಮನೆ ಮ್ಯಾಡ್ ಡಾಗ್ಸ್ಗೆ ತುಂಬ ಖರ್ಚು ಮಾಡೋಕ್ಕಿಂತ ನೀವು ರಾತ್ರಿ ಹೊತ್ತು ಲಾಂಗ್ ರೈಡ್ಸ್ ಮಾಡಲ್ಲ ಅಂದರೆ. ನಾನೀಗ ಹಾಕ್ಸಿದ ಮೇಲೆ ಏನು ಅಂಥದ್ದೇನು ನೈಟ್ ರೈಡ್ಸ್ ಎಲ್ಲ ನನಗೆ ಅಷ್ಟು ಆಪರ್ಚುನಿಟಿ ಸಿಗ್ತಾಯಿಲ್ಲ. ಸೊ ಅದರಿಂದ ಯಾವಾಗಲೂ ಒಕೇಶ್ನಲಿ ತೆಗೆಯೋದ್ರಿಂದ HJG better. ಆಮೇಲೆ ಅವ್ರದ್ದು ಸರ್ವಿಸಿಂಗು ಚೆನ್ನಾಗಿದೆ HJGದು. ನೀವು ಸ್ವಿಚಸ್ ಎಲ್ಲ ಎಲ್ಲ ಜೊತೆ ಕಂಪ್ಯಾಟಬಿಲಿಟಿ ಇದೆ. ಇವ್ರೇನು ಹೇಳ್ತಿದ್ದಾರೆ ಅಂದರೆ ಅವ್ರ ಕಂಪ್ನಿ ಕಳಿಸ್ಬೇಕು, ಇನ್ನೂ ಒಂದು ತಿಂಗಳಾಗುತ್ತೆ ಅನ್ನೋದು. So I am little disappointed about Mad Dogs company. ಇಲ್ಲೇ ದಾಸರಳ್ಳಿನೋ ಈ ನಾಗಸಂದ್ರ ಹತ್ರ ಇರೋದು ಅವ್ರದ್ದು ಗೋಡನ್ನು. ಬಟ್ ಅಲ್ಲಿಂದ ಸ್ವಿಚ್ ಬರೋಕ್ಕೆ ಇನ್ನೂ ಒಂದು ತಿಂಗಳಾಗುತ್ತಂತೆ. ಅವ್ರು ಯಾವ ಲಾಜಿಕ್ ಅಂತ ಗೊತ್ತಿಲ್ಲ. They are saying ಏನು ಹೇಳ್ತಿದ್ದಾರೆ ಅಂದರೆ ನಮ್ಮದು ಕೆಟ್ಟೋಗಿರೋ ಸ್ವಿಚ್ನೇ ರೆಡಿ ಮಾಡಿಬಿಟ್ಟು ಕಳಿಸ್ತೀವಿ ಅಂತ, ರೀಪ್ಲೇಸ್ಮೆಂಟ್ ಕೊಡಲ್ಲ ಅಂತ. ಸ್ವಿಚ್ಗೆ 3,000 ಕೊಟ್ಟಿದ್ದೀನಿ. ಸೊ ವರ್ತ್ ಅಂತ ಅನ್ನಿಸ್ಲಿಲ್ಲ. ಇನ್ನೊಂದು 2,000 ಹಾಕಿದ್ರೆ HJG ಲೈಟ್ಸೇ ಬಂದ್ಬಿಟ್ರದು.
That is fine, gone is gone. ಸದ್ಯಕ್ಕೆ ಒಂದು ಏನೋ ಒಂದು ಸದ್ಯಕ್ಕೆ ಒಂದು 200 ರೂಪಾಯಿ ಅನ್ಸುತ್ತೆ ಸ್ವಿಚ್ಚು ಯೂಸ್ ಮಾಡ್ತಾರೆ ಸರ್ ಅಂತ ಹೆಜ್ಜೆ ಹೆಜ್ಜೆ ಅವ್ರು ಹಾಕಿ ಕೊಟ್ಟಿದ್ದಾರೆ. I am living with it. ಆಮೇಲೆ ಇನ್ನೊಂದು ಅಪ್ಡೇಟು, ಈ ವ್ಲಾಗಲ್ಲಿ ನಿಮಗೆ ಒಂದು ಒಳ್ಳೆ ಡ್ರೋನ್ ಶಾಟು ತೋರಿಸ್ತೀನಿ. ಏನೋ ಒಂದು ಟ್ರೈ ಮಾಡ್ತಾಯಿದ್ದೀವಿ ಡ್ರೋನ್ ಬಗ್ಗೆ ಕಲಿಯೋಕ್ಕೆ. ಸೊ ಅದರಿಂದ ನನ್ನ ಫಸ್ಟು ಡ್ರೋನ್ ಶಾಟು ಈ ವ್ಲಾಗಲ್ಲಿರುತ್ತೆ, ದಯವಿಟ್ಟು ಸ್ಟೇ ಟ್ಯೂನ್ಡ್ ಆಗಿರಿ. ಸದ್ಯಕ್ಕೆ ನಾವು ನೈಸ್ ರೋಡ್ ಜಂಕ್ಷನ್ ಜಾಯ್ನ್ ಆಗಿದ್ದೀವಿ. ಇಲ್ಲಿಂದ ಕೊನೆಯ ಜಂಕ್ಷನ್ನು which is Hosur, ಹೊಸೂರಿಂದ ಕೃಷ್ಣಗಿರಿ, ಕೃಷ್ಣಗಿರಿಯಿಂದ ಆ ರೋಡ್. ಬೈಕರ್ಸ್ಗೆ 5:30 ಮೇಲೆ ಮಾತ್ರ ಅಲೋ ಮಾಡೋದು. ಆಮೇಲೆ ಒಬ್ರಿಗೆ ಒಳ್ಳೇದು ಮಾಡಿದ್ರು, ಆ್ಯಕ್ಚುಲಿ ಹೆಲ್ಮೆಟ್ ಹಾಕಿದ್ದಿಲ್ಲ, ವಾಪಸ್ ಕಳಿಸಿದ್ರು, which is a good thing. So ನಾವು ಮೊದಲಿಗೆ ಚಾರ್ಜಿಂಗ್ ಪಾಯಿಂಟ್ ಹಾಕೋಬೋಣ. ಚಾರ್ಜರ್ ವೈರ್ ನೇತಾಡ್ತಿದೆ ಗುರು, ಫಸ್ಟ್ ಚಾರ್ಜರ್ ಹಾಕೋಬಿಡ್ತೀನಿ. ಸ್ಪಾಟ್ ಯಾವುದೋ ಬೇರೆ ಕಂಟ್ರಿಗೆ ಬಂದಂಗಿದೆ ಅಲ್ಲ, ಅಬ್ಬಾ ಏನು ಸಕ್ಕತ್ತಾಗಿದೆ ಗುರು. ಕನಕಪುರ ರೋಡ್ದು ಎಂಟ್ರಿ. ಆಟೋಲಾಗ್ ಅವರು ಒಂದು ಒಳ್ಳೆ ಫೆಂಡರ್ ಕ್ರಿಯೇಟ್ ಮಾಡಿದ್ದಾರೆ, ಅಂದರೆ ಫೆಂಡರ್ ಎಕ್ಸ್ಟೆಂಡರು. ಅದನ್ನು ಆರ್ಡ್ರ್ ಮಾಡ್ತೀನಿ ನೋಡಿ. ಸಣ್ಣ ಮಳೆಗೇನೆ ಹೆಂಗೆ ಆರುತ್ತೆ ಅಂದರೆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಹಿಂದ್ಗಡೆ ಮಡ್ಗಾಡಿ ಏನು ತೊಂದರೆ ಇಲ್ಲ, ಬಟ್ ಫ್ರಂಟ್ದಂತೂ ಹೆವಿ ಇದು. ಸೊ ಅದಕ್ಕೊಂದು ಎಕ್ಸ್ಟೆಂಡ್ರ್ ಮಾಡಿದ್ದಾರೆ, DIY ಅಂತ, ಅದು ನಾವೇ ಫಿಟ್ ಮಾಡ್ಕೋಬೋದಂತೆ. ತುಂಬ ಜನ ಅಂದ್ಕೋತಾ ಇರ್ತೀರ ಬೈಕರ್ಸು ಸೆಕೆಂಡ್ರಿ ಫೋನ್ನೇ ಯೂಸ್ ಮಾಡ್ಬೋದಲ್ಲ, ಏನಕ್ಕೆ ಈ ಥರ ಅಂದರೆ. ಈಗ ನಾನು ಸೆಕೆಂಡ್ರಿ ಫೋನ್ ಹಾಕಿದ್ದೀನಿ, ಆ ಕಾರ್ ಪ್ಲೇಗೆಲ್ಲ ಖರ್ಚು ಮಾಡ್ತಾರೆ ಅಂತ ನೋಡಿ. ಇದೇ ತಲೆನೋವು, ಪ್ರತಿ ಸಲ ಚಾರ್ಜ್ ಹಾಕಬೇಕು ಅಂದರೂ ನೀವು ಪಾಯಿಂಟ್ ಹುಡುಕಬೇಕು. ಆಮೇಲೆ ಇನ್ನೊಂದು ಗೈರೋ ಇರುತ್ತಲ್ಲ ಫೋನ್ದು, ಅದು ಕೆಟ್ಟೋಗುತ್ತೆ. ಕಾರ್ ಪ್ಲೇ ಇಲ್ಲಿ ಹಾಕ್ಸ್ಕೊಂಬಿಟ್ರೆ ಯಾವಾಗಲೂ ಫಿಟ್ಟಾಗಿರುತ್ತೆ. ಬಟ್ ಅದ್ರ ಡಿಸ್ಅಡ್ವಾಂಟೇಜು, ಗಾಡಿಯಿಂದ ಕದಿಯೋಕ್ಕೆ ಈಸಿ. ನೀವೇನೋ ಆಚೆ ಕಡೆ ಪಾರ್ಕ್ ಮಾಡ್ತೀರಾ ಯಾವ ಥರ ಸಿಟಿಗೆ ಹೋದಾಗ, ಅಂದರೆ ದೊಡ್ಡ ದೊಡ್ಡ ಬೈಕ್ಗಳು ಆಬ್ವಿಯಸ್ಲಿ ಸಿಟೀಲಿ ಅಷ್ಟು ಸೇಫಲ್ಲ ಇಡೋದು. ಬಟ್ ಹೋಗ್ತೀರಾ ಅಂದರೆ ಆ ಯೂನಿಟ್ನೇ ಕದ್ಬಿಡ್ಬೋದು. ಆಮೇಲೆ ನಾನೇನಕ್ಕೆ ಇನ್ನೂ ಹಾಕ್ಸಿಲ್ಲ ಅಂದರೆ, ನನಗೆ TPMS ಇರೋದು ಸಾಕು, CPMS, GPS, ಈ ಕ್ಯಾಮ್ರಾ ಎಲ್ಲ ಇರೋದು ಬೇಕಾಗಿಲ್ಲ. ಸೊ ಅದರಿಂದ ನಾನು ಹುಡುಕ್ತಾ ಇದ್ದೀನಿ. C3 ಆಸಿದು C3 ಎಲ್ಲೂ ಸ್ಟಾಕ್ ಇಲ್ಲ. ಎಲ್ಲರೂ ಅದು ಯಾವುದೋ ಒಂದು ಬ್ರ್ಯಾಂಡು ಎಲ್ಲಾರೆಲ್ಲ ಅದನ್ನೇ ಪ್ರಮೋಟ್ ಮಾಡ್ತಾರೆ. ನನಗೆ ಆಸಿದೆ ಹಾಕ್ಸ್ಬೇಕು ಅಂತಿದೆ. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿ, ಈ ನೈಸ್ ರೋಡಲ್ಲಿ ಸ್ನೇಹಿತರೆ ಹೆವಿ ವೆಹಿಕಲ್ಸು. ಹೊಸೂರು ಅಂದರೆ ತಮಿಳ್ನಾಡು ನಮಗೆ ಹೆಂಗೆ ಅಂದರೆ, ಆ್ಯಕ್ಚುಲಿ ಹೊಸೂರು ನಿಮ್ಗೆ ಗೊತ್ತೇ ಇದೆ, ಕರ್ನಾಟಕಕ್ಕೆ ಆಗಬೇಕಾಗಿತ್ತು ಜಿಲ್ಲೆ. ಬಟ್ ಏನೋ ಪೊಲಿಟಿಕಲ್ ರೀಸನಿಂದ ಕೊನೆ ಮೂಮೆಂಟಲ್ಲಿ ಆ ಕಾಲದಲ್ಲಿ ಅದು ತಮಿಳ್ನಾಡಿಗೆ ಆಯಿತು. ಬಟ್ ಈಗಲೂ ಅಲ್ಲಿ ತುಂಬ ಜನ ಕನ್ನಡದವರಿದ್ದಾರೆ.
ತುಂಬ ಜನ ಅನ್ನೋಕ್ಕಿಂತ ಕನ್ನಡದವರೇ ಅವರು. ನೀವು OLX ಗಾಡಿ ಹುಡ್ಕಿದ್ರು ಹೊಸೂರ್ದು ಗಾಡಿಗಳು ಸುಮಾರು ಬರ್ತವೆ. ಸೊ ಅದರಿಂದ ಕನೆಕ್ಟಿವಿಟಿ ಚೆನ್ನಾಗಿದೆ, ವೆಹಿಕಲ್ ಟ್ರಾನ್ಸ್ಪೋರ್ಟೇಷನ್ ಅಷ್ಟೊಂದು ಜಾಸ್ತಿ ಇದೆ. ಓಕೆ, ಸೊ ಈಗ ನಿಮ್ಮ ಪ್ರಶ್ನೆ, ನಾನು ಹಾಕ್ಸ್ತೀನ ಅದು ಸೆಕೆಂಡ್ರಿ ಡಿಸ್ಪ್ಲೇ ಕಾರ್ ಪ್ಲೇ ಅನ್ನೋದು? ಎಸ್, ಹಾಕಿಸ್ತೀನಿ. C3 Pro ಸಿಗಬೇಕು, ಅದು ಎಲ್ಲೂ ಸಿಗ್ತಾ ಇಲ್ಲ ಸ್ಟಾಕು. ಎಲ್ಲ C8 C9 ಹೇಳ್ತಿದ್ದಾರೆ, 18,000 ಅದು. ನನಗೆ ಜಸ್ಟು GPS ಮತ್ತು TPMS ಇದ್ದರೆ ಸಾಕು. TPMSನ್ನು ಕದಿಬೋದು ಆ್ಯಕ್ಚುಲಿ, ನೀವು ಅದರಲ್ಲಿ ಬೋಲ್ಟ್ನ ಹಿಂಗೆ ಯೂಸ್ ಮಾಡ್ಬಿಟ್ಟು ಕದಿಬೋದು. ಬಟ್ ನಾನು ಯಾವಾಗಲೂ ಲಾಂಗ್ ರೈಡಿಗೆ ಮಾತ್ರ ಇಟ್ಕೊಂಡಿರ್ತೀನಿ. ಈ ಥರ ಆಫೀಸ್ಗೆ ಸಿಟಿಗೆ ಹೋಗ್ಬೇಕಾದ್ರೆ ಆ ಯೂನಿಟ್ನ ಬಿಚ್ಚಿಟ್ಕೊಂಡ್ಬಿಡ್ತೀನಿ. ಸೊ ಕೊಡೋದ್ರಿಂದ ಯೂಸ್ ಮಾಡ್ಕೋತೀನಿ ಅಷ್ಟೇ. ನನಗೆ ಮೇಯ್ನು ಮ್ಯಾಪ್ಗೆ, ಯಾಕಂದರೆ ಈ ಸೆಕೆಂಡ್ರಿ ಫೋನ್ದು ಕ್ಯಾಮ್ರಾ ಈಗ ಹೋಗ್ತಾ ಬಂತು ಹಾಕಿ ಹಾಕಿ. ರಾಯಲ್ ಎನ್ಫೀಲ್ಡ್ ಗಾಡಿ ಅಷ್ಟು ವೈಬ್ರೇಟ್ ಮಾಡುತ್ತೆ ಸ್ನೇಹಿತರೆ. ನೀವು ಸೆಕೆಂಡ್ರಿ ಫೋನ್ ಆದರೂ ಇಟ್ಕೊಳ್ಳಿ, ಏನಾದರೂ ಮಾಡಿ, ಪರ್ಫಾರ್ಮೆನ್ಸ್ ಡೌನ್ ಆಗ್ಬಿಡುತ್ತೆ. ಆಮೇಲೆ ನನಗೆ ಹಳೆ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಹಾಕಿದ್ರು ಐಫೋನ್ ಯೂಸ್ ಮಾಡೋದಕ್ಕೆ. ನಾನೇನಾದರೂ ಐಫೋನ್ ಯೂಸ್ ಮಾಡ್ತಾನೆ ಕೂತಿದ್ರೆ ಇಷ್ಟೊತ್ತಿಗೆ ಹೊಗೆ ಹಾಕ್ಸ್ಕೊಂಬಿಟ್ರದು. ಸೆಕೆಂಡ್ರಿ ಫೋನು ಇದು ಹ್ಯಾಂಡ್ಲ್ ಬಾರ್ ಅಷ್ಟು ವೈಬ್ರೇಟ್ ಆಗುತ್ತಲ್ಲ, ಇದ್ರದ್ದು ಪರ್ಫಾರ್ಮೆನ್ಸ್ ಒಂಥರ ವೀಕ್ ಆಗಿ ಸ್ಟಾರ್ಟ್ ಆಗಿದೆ. ಪರ್ಫಾರ್ಮೆನ್ಸ್ ವೀಕ್ ಆದರೆ ಸೆಕೆಂಡ್ರಿ ಫೋನು ನೀವು ಯೂಸ್ ಮಾಡೋಕ್ಕಾಗಲ್ಲ. ಮ್ಯಾಪ್ಗೆ ಮ್ಯಾಪು ಕರೆಕ್ಟಾಗಿ ತೋರಿಸಲ್ಲ, because ಅದರಲ್ಲಿರೋ ಗೈನೋ ಕಾಂಪೋಸು ಏನೋ ಹೇಳ್ತಾರಲ್ಲ ಅದೆಲ್ಲ ಹೊಗೆ ಹಾಕ್ಸ್ಕೊಂಬಿಡುತ್ತೆ. ಎಷ್ಟೋ ವರ್ಷ ಆದಮೇಲೆ ನಾನು ಹೊಸೂರು ರೋಡಿಗೆ ತಗೋತಾ ಇದ್ದೀನಿ. ಬೆಳಗ್ಗೆ ಗಾಡಿ ಹೊಡೆಯೋ ಮಜಾ ಇದೆಯಲ್ಲ ಸ್ನೇಹಿತರೆ, ವಾಹಾ. ಇದೇ ಹೇಳಿದ್ದು ಈ ಮಿರರ್ ಬಗ್ಗೆ ನೋಡಿ, ಲೈಟ್ ರಿಫ್ಲೆಕ್ಷನ್ ಆಗಲ್ಲ, ಒಂಚೂರು ಆಗಲ್ಲ. ನೀವು ನೈಟಲ್ಲಿ ಗಾಡಿ ಹೊಡೀರಿ, ಒಂದು ಚೂರು ಇಲ್ಲಿಂದ ಬೀಮ್ ಹೊಡೆದ್ಬಿಟ್ಟು ಕಣ್ಣಿಗೆ ಡಿಸ್ಟರ್ಬ್ ಮಾಡಲ್ಲ. ಓಕೆ, ಅದಾದಮೇಲೆ ಹೈವೇಸಲ್ಲಿ ಸಿಕ್ಕಾಪಟ್ಟೆ ಸ್ಟೇಬಲ್ ಗುರು. ಆಮೇಲೆ ವಿಸಿಬಿಲಿಟಿನೂ ನನಗೆ far far better than stock ಅಂತ ಅನ್ನಿಸ್ತು. ಎಲ್ಲ ಒಂದು ಕಡೆ ಒಂಥರ ಕಾನ್ಕೇವ್ ಮಿರರ್ ಥರ ಕೊಟ್ಟಿದ್ದಾನೆ, ಹಿಂಗಿದೆ ಶೇಪು. ಹತ್ರದಲ್ಲಿ ಬೇಗ ತೋರಿಸುತ್ತೆ, ಅಂದರೆ ದೂರ ಇದ್ರೂ ಆಬ್ಜೆಕ್ಟು ಜನರಲಿ ಎಲ್ಲ ಮಿರರ್ಸು ಹಂಗೆ ವರ್ಕ್ ಆಗೋದು. ಈಗ ಲಾರಿ ಒಂದಷ್ಟು ದೂರದಲ್ಲಿದೆ ಅಂದರೆ ಸ್ವಲ್ಪ ಹತ್ರದಲ್ಲಿ ತೋರಿಸುತ್ತೆ, ಬಟ್ ಇನ್ನೂ ಕ್ಲಿಯರಾಗಿ ತೋರಿಸುತ್ತೆ ವಿಷನ್ನು. ಸೊ ಅದರಿಂದ it's worth. ನೀವು ಬೇರೆ ಏನಾದರೂ ಟ್ರೈ ಮಾಡ್ತೀನಿ, ಈಗ ನಾನು ಟ್ರೈ ಮಾಡಿದ್ನಲ್ಲ ಸ್ಪ್ಯಾರಿಫೈದು, ಆ ಥರದ್ದೆಲ್ಲ ದುಡ್ಡು ವೇಸ್ಟ್ ಮಾಡೋಕ್ಕಿಂತ I suggest look ಸ್ಪ್ಯಾರಿಫೈದ್ ಆ್ಯಕ್ಚುಲಿ ಚೆನ್ನಾಗಿತ್ತು, ಬಟ್ ಕ್ವಾಲಿಟಿ ಇದ್ರದ್ದು ಕ್ರೇಜಿ. ಲುಕ್ಕೂ ಇದ್ರೂ ಚೆನ್ನಾಗಿದೆ. ಆಮೇಲೆ ನೀವು ಇದನ್ನು ಆ್ಯಂಗಲ್ ಎಷ್ಟು ಬೇಕು ಹಿಂಗೆ ಕೆಳಗಡೆ ಮೇಲ್ಗಡೆ ಮಾಡ್ಕೋಬೋದು. ಸೊ ನಿಮ್ಗೇನಾದರೂ ಯೂಸ್ಡು ಈ ಥರದ್ದು ಸೆಕೆಂಡ್ಸಲ್ಲಿ ಸಿಕ್ಕಿದ್ರೆ, ಅಂದರೆ ಯಾವುದಾದ್ರೂ ಸರಿ ಟೂರಿಂಗ್ ಆಕ್ಸಿರಿಯಲ್ಲಿ ಬರುವಂಥ ರಾಯಲ್ ಎನ್ಫೀಲ್ಡ್ ಮಿರರ್ಸು ಹಾಕ್ಸ್ಕೊಳ್ಳಿ, ವರ್ತು. ಆಮೇಲೆ ನೋಡಿ ವೈಬ್ರೇಷನೇ ಇಲ್ಲ ಗುರು. ಮುಂಚೆ ಇಲ್ಲಿ ಪಾಯಿಂಟ್ ಇರಲಿಲ್ಲ, ಹ್ಯಾಂಡ್ಲ್ ಬಾರ್ಗೆ ವೈಬ್ರೇಷನ್ ತರೋದು ಅದು. ಈಗ ವೈಬ್ರೇಷನು ಇಲ್ಲ, ಅಷ್ಟು ಸ್ಟೇಬಲ್ ಆಗಿದೆ.
ಆಮೇಲೆ ಇನ್ನೊಂದು ಮಾಹಿತಿ ಸ್ನೇಹಿತರೆ, ಲಾಸ್ಟ್ ವೀಕು ಈ ರೋಡಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಸೊ ಅದರಿಂದ ನಾನು ಹೇಳೋದು, ದಯವಿಟ್ಟು ಇಲ್ಲಿ ಬರಬೇಕಾದ್ರೆ ನಿಮ್ಮ ಹತ್ರ ಸೆಕೆಂಡ್ರಿ ಹೆಲ್ಮೆಟ್ ಇದ್ದರೆ ಮಾತ್ರ ಇನ್ನೊಬ್ರಿಗೆ ಡ್ರಾಪ್ ಮಾಡಿ. ಯಾಕಂದ್ರೆ ನಾನು ಈ ತಪ್ಪು ಮಾಡಿದ್ದೀನಿ. ಯಾರೋ ಒಬ್ರು ಆಫೀಸ್ಗೆ ಹೋಗೋರು ಪಾಪ ನಿಂತಿರ್ತಾರೆ ನೈಸ್ ರೋಡಲ್ಲಿ, ಅವ್ರಿಗೆ ಅದೇ ಅಭ್ಯಾಸ ಆಗ್ಬಿಟ್ಟಿರುತ್ತೆ ಡ್ರಾಪ್ ಕೇಳೋದು. ಸೊ ಡ್ರಾಪ್ ಮಾಡಿಬಿಟ್ಟಿದ್ದೀನಿ ನಾನು ತುಂಬ ಸಲ. ಬಟ್ ಮೊನ್ನೆ ಒಂದು ಯಾರೋ ಪಾಪ ಬೈಕರು ಒಬ್ಬರನ್ನ ಡ್ರಾಪ್ ಮಾಡೋಕ್ಕೆ ಹೋಗಿದ್ದಾರೆ. ಅವರು ಅಂತ I think ಆ ಬೈಕಲ್ಲಿ ಕೂತು ಅವ್ರಿಗೆ ಅಭ್ಯಾಸ ಇಲ್ಲ ಅನಿಸುತ್ತೆ, ರೋಡಿಗೆ ಬಿದ್ದುಬಿಟ್ಟು ಸ್ಪಾಟ್ ಆಗಿಬಿಟ್ಟಿದ್ದಾರೆ. ಸೊ ಹೇಳೋಕ್ಕೆ ಬೇಜಾರಾಗ್ತಿದೆ. ಸೊ ನಾನು ಹೇಳೋದು, ದಯವಿಟ್ಟು ಈ ರೋಡ್ಗಳಲ್ಲಿ ನೈಸ್ ರೋಡ್ಗೆಲ್ಲ ಬಂದಾಗ ಡ್ರಾಪ್ ಮಾಡೋಕ್ಕೆ ಹೋಗ್ಬೇಡಿ, unless you have a secondary helmet. ನೋಡಿ, ಆ ಜೀವನೂ ಹೋಯ್ತು, ಬೈಕರ್ಗೂ ತೊಂದರೆ, ಬೈಕರ್ ಗಾಡಿ ಮೇಲೆ ಕೇಸ್ ಬರೋದು. ಓಕೆ, ಸೊ ಅದರಿಂದ ಲೀಗಲಿ ಒಪ್ಪಲ್ಲ ಅದು. ದಯವಿಟ್ಟು ಇಲ್ಲಿ ಡ್ರಾಪ್ ಮಾಡೋಕ್ಕೆ ಹೋಗಬೇಡಿ. ಡ್ರಾಪ್ ಕೇಳೋರು ಅಷ್ಟೇ, ನೀವು ಒಂದು ಹೆಲ್ಮೆಟ್ ಎತ್ಕೊಂಬನ್ನಿ. ಓಹ್ ನೋಡಿ, ನಿಂತಿರೋ ಲಾರಿಗೆ ಹೊಡಿತವೆ ಅಂತಲ್ಲ. ಸೊ ಇದೆ, you have to be very very careful. ನೋಡ್ತಾ ಇರ್ಬೇಕಾದ್ರೆ ಗಾಡಿ ಹಿಂಗೆ ನಾವು ಹಿಂಗೆ ಗಾಡಿ ಓಡಿಸ್ತಾ ಇರ್ಬೇಕಾದ್ರೆ ಏನು ಅನ್ಸುತ್ತೆ ಅಂದರೆ, ಹೈವೇಸಲ್ಲಿ ಗಾಡಿ ಹೋಗ್ತಾ ಇದೆ ಒಂದು 50 ಸ್ಪೀಡಲ್ಲಿ ಅಂತ ಅನ್ಸುತ್ತೆ. ಇಲ್ಲ, ಆ್ಯಕ್ಚುಲಿ ಲಾರಿ ನಿಂತಿರುತ್ತೆ ರೋಡ್ ಮಧ್ಯಾಹ್ನ, ನಮ್ಗೆ ಗೊತ್ತೇ ಆಗಲ್ಲ. ಕೆಲವು ಒಳ್ಳೆ ಲಾರಿ ಡ್ರೈವರ್ಗಳು ಬ್ಲಿಂಕರ್ಸ್ ಎಲ್ಲ ಆನ್ ಮಾಡ್ಬಿಟ್ಟು ಬಿಡ್ತಾರೆ, ವಾಹ್ ಪಕ್ಷಿ ನೋಡಿ ಗುರು. ಇನ್ನು ಕೆಲವರು ಅದೆಲ್ಲ ಯಾವ ರೇಡಿಯಮ್ಮು ಇರಲ್ಲ. So you have to be very careful when you overtake from left. ಲೆಫ್ಟಿಂದ overtake ಮಾಡ್ತಿದ್ದೀರಾ ಅಂದರೆ ಸಬ್ ಕಾನ್ಷಿಯಸಲ್ಲಿ ನೀವು ಇಟ್ಕೊಂಡಿರ್ಬೇಕು, ಯಾವ್ದಾದ್ರು ಲಾರಿ ಸ್ಟ್ಯಾಟಿಕ್ ಆಗಿ ನಿಂತಿರುತ್ತೆ, ಹೇಳೋಕ್ಕಾಗಲ್ಲ ಅನ್ನೋದು. ಇವತ್ತಿನ ವೆದರ್ ನೋಡ್ತಾ ಇದ್ರೆ 6:15ಗೆ ಸಿಕ್ಕಾಪಟ್ಟೆ ಮಂಜಿದೆ. ಹೋಪ್ಫುಲಿ ಒಳ್ಳೆ ಟೈಮ್ ಸಿಗುತ್ತೆ, ಯಾಕಂದರೆ ಆಲ್ಮೋಸ್ಟ್ ನಾವು 8 ಗಂಟೆಗೆ ರೀಚ್ ಆಗ್ತೀವಿ. ತುಂಬ ಡ್ರೈ ಇದ್ರೂ ಮಜಾ ಇರಲ್ಲ, ತುಂಬ ಫಾಗ್ ಇದ್ರೂ ಮಜಾ ಇರಲ್ಲ. ಸೋ ಫಾರ್ ಸಖತ್ತಾಗಿದೆ ಬೆಂಗಳೂರು weather.
Much, much, much later.
ನಂದೊಂದು ರಿಕ್ವೆಸ್ಟ್ ಇದೆ, ಮೇ ಬಿ ನೈಸ್ ರೋಡ್ ಅವ್ರಿಗೆ. ನೋಡಿ, ಅವಾಗ ನೈಸ್ ರೋಡ್ ಕನ್ಸ್ಟ್ರಕ್ಷನ್ ಮಾಡಿದಾಗ ಹೊಸ ರೋಡ್ ಎಂಟ್ರಿ ಅಲ್ಲೂ ಕೊಟ್ಟರು, ಕೋಣನ ಕುಂಟೆ. ಓಕೆ, ಬಟ್ ಈಗ ಬೆಂಗಳೂರು ನೋಡಿದ್ರೆ ಸ್ನೇಹಿತರೆ, ಹೊಸೂರು ತನಕನೂ ಎಲೆಕ್ಟ್ರಾನಿಕ್ ಸಿಟಿನೇ ಇದು ನೋಡಿ, ಅಲ್ಲಿ ತನಕನೂ ಇದೆ. ಪಾಪ ಈ ಲಾರಿ ಅವರೆಲ್ಲ ಎಂಟ್ರಿ ಆಗಬೇಕು ಅಂದರೆ ಇಲ್ಲಿ ಭಾರಿ ಕಷ್ಟ, ಯಾಕಂದರೆ ರಾತ್ರಿ ಮಾತ್ರ ಓಡಾಡೋಕ್ಕಾಗೋದು. ಬೆಳಕೊತ್ನಲ್ಲಿ ಇಲ್ಲಿ ಬಂದರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಫುಲ್ಲು ಜಾಮ್ ಆಗುತ್ತೆ. ಈಗ ನೈಸ್ ರೋಡ್ ಅವ್ರು ತುಂಬ ಕಡೆ ಎಂಟ್ರಿ ಪಾಯಿಂಟ್ ಎಲ್ಲ ಚೇಂಜ್ ಮಾಡ್ತಿದ್ದಾರೆ. ನೀವು ಮಾಗಡಿ ರೋಡಲ್ಲಿ ನೋಡ್ತಾ ಇದ್ರು ಅಷ್ಟೇ, ಸ್ವಲ್ಪ ಹಿಂದಕ್ಕೆ ಮಾಡ್ತಾ ಇದ್ದಾರೆ. ಮೇ ಬಿ ಆದಷ್ಟು ಬೇಗ ಹೊಸೂರ್ಗೂ ಎಂಟ್ರಿ ಒಂದು ಬೇರೆದು ಕೊಡಬೇಕು. I don't know, ನಿಮಗೇನೋ ಮಾಹಿತಿ ಇದ್ದರೆ ದಯವಿಟ್ಟು ಹೇಳಿ, ವರ್ಕ್ ಆಗ್ತಿದೆಯಾ ಅದ್ರ ಬಗ್ಗೆ, ಏನೋ ಕೆಲಸ ನಡೀತಿದೆಯಾ ಅಂತ. ಯಾಕಂದರೆ ನೀವು ನೈಸ್ ರೋಡು ಈಗ ಅಲ್ಲಿ ಎಂಟ್ರಿ ಕೊಟ್ಟಿದ್ದೀರಾ, ಮೆಟ್ರೋನೇ ಅದಕ್ಕಿಂತ ಹಿಂದೆ ತನಕ ಆಗ್ಬಿಟ್ಟಿದೆ ಈಗ. ನೋಡಿ ಈ ಗಾಡಿಗಳು ನೋಡಿ, ವಿಂಡ್ ಮಿಲ್ದು ಈ ಥರ ಟ್ರಾಫಿಕಲ್ಲಿ ಅವ್ರು ಹೋಗ್ತಾ ಇದ್ದಾರೆ, ಏನು ಕತೆ ಅಂದರೆ ಇವ್ರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ.
ಇವ್ರನ್ನ ಹೆಂಗೆ ಬ್ಲೇಮ್ ಮಾಡ್ತೀರಾ? ಅವ್ರಿಗೆ ಟೈಮ್ ಮ್ಯಾಚ್ ಮಾಡ್ಕೊಂಡು ಬರ್ತೀನಿ ಅಂದರೆ, ಈಗ ನಮ್ಮದೊಂದು ಐಟಮು ನನಗೆ ಆನ್ ಟೈಮ್ ಬರಲಿಲ್ಲ ಅಂದರೆ ಡೆಲಿವರಿ ಬೈತೀವಿ. ಸೊ ಈ ಕೆರಿಯರ್ ಮೂಮೆಂಟು ಅಂದರೆ ಈ ಗೂಡ್ಸ್ ಮೂಮೆಂಟ್ ಅವ್ರಿಗೆ ಅವ್ರದ್ದೇ ಆದ ತೊಂದರೆಗಳಿರ್ತದೆ. ನೈಸ್ ರೋಡ್ ಅಷ್ಟು ದುಡ್ಡು ತೊಗೋತಾರೆ. Maybe they have to immediately start a starting point. ಇಲ್ಲೆಲ್ಲಾದರೂ ನಾರಾಯಣ ಹೃದಯಾಲಯಗಿಂತ ಹಿಂದೇನೋ ಎಲ್ಲಾದರೂ ಆ ಕಡೆಯಿಂದ ಮಾಡಿ ಹಂಗೆ ಕನೆಕ್ಷನ್ ಕೊಡಬೇಕು. ಸೊ ತಪ್ಪ ಹೆಂಗೆ ಎತ್ಕೊಂಡು ಹೋಗ್ತಾರೆ ಗುರು ಇದನ್ನು. ಕ್ರಾಸಿಂಗಲ್ಲೆಲ್ಲ ಭಾರಿ ಹುಷಾರಾಗಿರ್ಬೇಕು. ಸೆಲ್ಯೂಟು ಆ ಡ್ರೈವರ್ಗೆ. ನಿಲ್ಲಿಸಿ ಪೆಟ್ರೋಲ್ ಹಾಕ್ಸ್ಕೊಂಬಿಡೋಣ. ಆಲ್ರೆಡಿ ರಿಸರ್ವ್ಗೆ ಬಂತು ಗಾಡಿ. ಅಂದರೆ ಹಿಮಾಲಯ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರಿಸರ್ವ್ಗೆ ಬಂದಿದ ತಕ್ಷಣ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಇದ್ರ ರೇಂಜ್ ಬಂದ್ಬಿಟ್ಟು ರಿಸರ್ವಲ್ಲಿ 3 ಕಿಲೋಮೀಟ್ರು 94 ರೇಂಜು, ಅಂದರೆ 94 ಕಿಲೋಮೀಟರ್ ಹೋಗುತ್ತೆ. ನೀವು ಒಂದು 30 ಅಂದರೆ 30ಕ್ಕೆ ಬಂದಿದ ತಕ್ಷಣ ಹಾಕ್ಸ್ಕೊಂಬಿಡೋದು ಬೆಟರ್. ಈಗ 94 ಇದೆಯಲ್ಲ, ಇನ್ನೊಂದು 60 ಹೋಗ್ತಿದ್ದಂಗೆ ಪೆಟ್ರೋಲ್ ಹಾಕ್ಸ್ಕೊಂಬಿಡ್ತೀನಿ ನಾನು. ಸೊ that ನಿಮ್ಮ ಫ್ಯೂಲ್ ಪಂಪು ಹಾಳಾಗಲ್ಲ ಅಷ್ಟು ಈಸಿಯಾಗಿ. ಇದು NH 44, 7 kilometre ಆದಮೇಲೆ ಲೆಫ್ಟ್ ಅಂತಿದೆ, ಅಲ್ಲೆಲ್ಲಾದರೂ ಪೆಟ್ರೋಲ್ ಹಾಕ್ಸ್ಕೊಬಿಡ್ತೀನಿ ಫಸ್ಟ್.
ಹಲ್ಲೋ ಹಲ್ಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು. ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಐಲು ಪೈಲು ಕೇಳು.